Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾನು, ಐರಾ, ಮೈನಾ ಒಂದು ವಿಶೇಷವಾದಂಥ ಸ್ಥಳಕ್ಕೆ ಹೋಗಿದ್ವಿ. ಅದು ಯಾವುದಂದರೆ ಸಾಯಿಬಾಬಾ ಮಂದಿರ. ಸೊ ಈ ಒಂದು ಮಂದಿರ ಬಂದ್ಬಿಟ್ಟು ದಾವಣಗೆರೆಯಲ್ಲಿರುವ SS hospital near ಈ ಒಂದು ಮಂದಿರ ಬರೋದು. ಈ ಒಂದು ಮಂದಿರಕ್ಕೆ ಪ್ರತಿ ಗುರುವಾರ ಎಲ್ಲರೂ ಸಾಮಾನ್ಯವಾಗಿ ಸಾಯಿಬಾಬಾ ಮಂದಿರಕ್ಕೆ ಹೋಗೋದು ಉಂಟು. ಹಾಗೆ ಕೂಡ ನಾನು ಕೂಡ ಹೋಗಿದ್ದೆ. ದೇವರ ಒಂದು ದರ್ಶನ ಆಯಿತು. ನಾನು, ಮೈನಾ, ಐರಾ ದೇವರ ದರ್ಶನವನ್ನು ಮುಗಿಸ್ಕೊಂಡು ತದನಂತರ ನಾವು ಬಂದ್ವಿ. ಸೊ ಮಂದಿರದೊಳಗೆ ಹೋದಾಗ ಎಲ್ರಿಗೂ ಸಾಮಾನ್ಯವಾಗಿ ದೇವಸ್ಥಾನ ಅಂದರೆ ಒಂದು ನೆಮ್ಮದಿ. ಆ ಒಂದು ಜಾಗನೇ ಅಂತಹದ್ದು, ತುಂಬಾ ಅದ್ಭುತವಾದಂಥ ಒಂದು ಜಾಗ. ಹಾಗೇ ಕೂಡ ನಾವು ದೇವರ ದರ್ಶನ ಮುಗಿಸ್ಕೊಂಡು ಹಾಗೆ ಹೊರಗಡೆ ಬಂದಾಗ ಅಲ್ಲಿ ಕೂಡ ನಂತರ ನಾವು ಪ್ರಸಾದ ತಗೊಳ್ಳೋದಕ್ಕೆ ಹೋದ್ವಿ. ಪ್ರಸಾದ ಪಾಯಸ, ಅನ್ನ ಸಾಂಬಾರು. ಮೈನಾ ಪಾಯಸ ಹಾಕ್ಸ್ಕೊಳ್ಳಿಲ್ಲ. ನಾನು, ಐರಾ ಪಾಯಸ, ಅನ್ನ ಸಾಂಬಾರು ಎರಡನ್ನೂ ಕೂಡ ಹಾಕಿಸ್ಕೊಂಡ್ವಿ. ಐರಾಗೆ ಪಾಯಸ ಅಂದರೆ ಇಷ್ಟ, ಅವಳು ಪಾಯಸ ತಿಂದಳು. ಇದಾದ ನಂತರ ಊಟಕ್ಕೆ ಈ ರೀತಿಯಲ್ಲಿ ಅಂದರೆ ಸಿಸ್ಟಮ್ ಇದೆ, ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ, ಗಲಾಟೆ ಇಲ್ಲ. ಫಸ್ಟು ಅಂದರೆ ಸ್ವಲ್ಪ ಏನಾದರೂ ರಶ್ ಇದ್ದರೆ ಹೊರಗಡೆ ಈ ಥರ ಸ್ವಲ್ಪ ಹೊತ್ತು ವೇಟ್ ಮಾಡಬೇಕು. ಒಂದು 10 ನಿಮಿಷ ಆದಮೇಲೆ ಒಂದು 10-15 ಜನ ಊಟ ಮುಗಿಸ್ಕೊಂಡು ಹೊರಗಡೆ ಬಂದ ನಂತರ ಮತ್ತೆ ಒಂದು 10-15 ಜನನ ಮತ್ತೆ ಒಳಗಡೆ ಬಿಡ್ತಾರೆ. ತಟ್ಟೆ ಕೂಡ ವಾಶ್ ಮಾಡೋದಕ್ಕೆ ನೀರಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ಎಲ್ಲರೂ ಕೂಡ ಊಟ ಮಾಡಿ ತಟ್ಟೆನೇ ಕ್ಲೀನಾಗಿ ವಾಶ್ ಮಾಡಿ ಕೊಡ್ತಾರೆ. ಅಲ್ಲಿ ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ. ಸೊ ಈ ರೀತಿಯಾಗಿ ನಾವು ಖುಷಿಯಾಗಿ ದೇವರ ದರ್ಶನ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಆರಾಮ್ಸೆ ಬಂದ್ವಿ. ತದನಂತರ ಮತ್ತೆ ಈ ಒಂದು ಜಾಗ ಅಂದರೆ ನನಗೆ ತುಂಬಾ ಇಷ್ಟ. ಅಲ್ಲಿ ಹೋಗಿ ತುಂಬಾ ಪ್ರಶಾಂತವಾದಂಥ ಒಂದು ಜಾಗ ಅಂತಲೇ ಹೇಳ್ಬೋದು. ಮತ್ತು ನಾವು ಸಾಯಿಬಾಬಾ ಮಂದಿರದಲ್ಲಿ ದೇವರ ಪಾದುಕೆಗಳನ್ನು ಮುಟ್ಟಿ ನಮಸ್ಕಾರ ಮಾಡಿ 3ರಿಂದ 5 ಪ್ರದಕ್ಷಿಣೆ ಹಾಕಿ ಅಲ್ಲಿನೂ ಕೂಡ ನಮಸ್ಕಾರ ಮಾಡಿದ್ವಿ. ಈ ಒಂದು ಜಾಗ ಅಂದರೆ ನನಗೆ ತುಂಬ ಇಷ್ಟ. ಇದಾದ ನಂತರ ನಾವು ದೇವ್ರನ್ನ ದರ್ಶನ ಅಂದರೆ ದೇವ್ರ ದರ್ಶನ ಮುಗಿಸ್ಕೊಂಡು ಮನೆಗೆ ವಾಪಸ್ ಬಂದ್ವಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ.